ಓಂ ಭಗವತೆ ವಿಷ್ಣುಮಾಯೇ ನಮೋ ನಮಃ. Namma Nambike YouTube Kannada ವೀಕ್ಷಕರಿಗೆಲ್ಲ ನಾನು ನಿಮ್ಮ ಬ್ರಹ್ಮಶ್ರೀ ಸಾಯಿ ಕೃಷ್ಣನ್ ಮಾಡುವ ನಮಸ್ಕಾರಗಳು. ವಿಶೇಷದಾಯಕವಾಗಿ ನೋಡಿ, ನಾನು ಕೆಲವೊಂದು ಪೂಜೆಯ ಕೈಕಾರ್ಯಗಳಿಂದ ನಮ್ಮ ಕೇರಳದ ಭಗವತಿ ಕ್ಷೇತ್ರದಿಂದ ಕಾರ್ಯಕ್ರಮಗಳನ್ನು ಒಗ್ಗೂಡಿಸ್ಕೊಂಡಿರೋದ್ರಿಂದ ಕೆಲವೊಂದು ತಿಂಗಳ ಕಾಲ ನಾನು ವಿಡಿಯೋಗಳನ್ನು ಮಾಡಲಿಕ್ಕಾಗಲಿಲ್ಲ. ಇನ್ಮೇಲೆ ಪ್ರತಿಯೊಂದು ವಿಡಿಯೋಗಳನ್ನು ನಾನು ಇನ್ಮೇಲೆ ನಿಮಗೆ ನಿಮಗಾಗಿ ಎಲ್ಲವೂ ಕೂಡ ತಿಳಿಸಿಕೊಡ್ತೇನೆ. ವಿಶೇಷದಾಯಕವಾಗಿರ್ತಕ್ಕಂಥದ್ದು ಈಗ ನೋಡಿ, ಹನ್ನೆರಡು ರಾಶಿಯ ದ್ವಾದಶ ರಾಶಿಗಳ ಅಲ್ಲಿ ಹುಟ್ಟಿದಂತಹ ಗುಣ, ಲಕ್ಷಣ, ಸ್ವಭಾವ ಮತ್ತು ಅವರಿಗಿರ್ತಕ್ಕಂತಹ ಶುಭವಾದ ದಿಕ್ಕು, ಶುಭವಾದ ಸಂಖ್ಯೆ, ಶುಭವಾದ ವಾರ, ಶುಭವಾದ ವರ್ಣಗಳು ಹೇಗೆ ಅನ್ನೋದು ಎಲ್ಲವೂ ತಿಳಿಸಿಕೊಡ್ತೇನೆ. ನೋಡಿ, ವಿಶೇಷವಾಗಿ ದಾಯಕವಾಗಿರ್ತಕ್ಕಂಥದ್ದು ಮೇಷರಾಶಿಯಲ್ಲಿ ಜನಿಸಿದವರು ಹೆಣ್ಣು ಮಕ್ಕಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು. ಮುಖ್ಯವಾಗಿ ಅವರಿಗೆ ಮೇಷರಾಶಿಗೆ ಮಂಗಳ ಅಧಿಪತಿ ಆಗ್ತಾನೆ. ಯಾಕಂತ ಹೇಳಿದ್ರೆ ಮಂಗಳಕಾರಕ ಅಂತ ಹೇಳಿದ್ರೆ ಬೆಂಕಿ ಆಕಾರದಲ್ಲಿರ್ತಕ್ಕಂತಹ, ಕೆಂಪು ಆಕಾರದಲ್ಲಿರ್ತಕ್ಕಂತಹ ಬಹಳಷ್ಟು ಪರಾಕ್ರಮ ಆಗಿರತಕ್ಕಂಥ ಮಂಗಳ. ಯಾಕಂದ್ರೆ ಈ ಒಂದು ರಾಶಿಯಲ್ಲಿ ಜನಿಸಿದವರು ಬಹಳಷ್ಟು ಧೈರ್ಯವಂತರಾಗಿರ್ತಾರೆ, ಬುದ್ಧಿ ಜ್ಞಾನ ತಿಳಿವಳಿಕೆ ಅಂತವರಾಗಿರ್ತಾರೆ, ಬಹಳ ಪರಾಕ್ರಮಿಗಳಾಗಿರ್ತಾರೆ. ಸಾಕಷ್ಟು ಎಲ್ಲ ವಿಧದಲ್ಲೂ ಕೂಡ ಬಹಳಷ್ಟು ಚಾಕುಚಕ್ಯತೆ ಆಗಿರ್ತಕ್ಕಂತಹ ಕೆಲಸ ಕಾರ್ಯಗಳನ್ನು ನಿರ್ವಹಣೆ ಮಾಡತಕ್ಕಂತಹ ಸಾಮರ್ಥ್ಯದವರು ಹೊಂದಿರ್ತಾರೆ. ಯಾಕಂತ ಹೇಳಿದ್ರೆ ನೋಡಿ, ಗಂಡು ಮಕ್ಕಳಲ್ಲಿ ಬಹಳಷ್ಟು ಅಭಿಲಾಷೆಗಳನ್ನು ಹೊಂದ್ಕೊಂಡಿರ್ತಾರೆ, ಬಹಳಷ್ಟು ಆಕಾಂಕ್ಷೆಗಳನ್ನು ಕಟ್ಕೊಂಡಿರ್ತಾರೆ. ಅವರ ಎಜುಕೇಷನಲ್ಲಾಗಿರ್ಬೋದು, ಹಾಗೆ ಅವರ ವಿವಾಹ ವಿಷಯದಲ್ಲಾಗಿರ್ಬೋದು, ಹಾಗೆ ಅವರ ಉದ್ಯೋಗ ಉದ್ಯೋಗದಲ್ಲಾಗಿರ್ಬೋದು, ಸಾಕಷ್ಟು ಎತ್ತರ ಸ್ಥಾನಮಾನಗಳನ್ನು ಹೊಂದತಕ್ಕಂತಹ ಶಕ್ತಿಗಳು ಮೇಷರಾಶಿದವರಾಗಿರ್ತಾರೆ. ಹಾಗೆ ವಿಶೇಷವಾಗಿ ಹೆಣ್ಣು ಮಕ್ಕಳನ್ನು ಕೂಡ ಹಾಗೆ. ಯಾಕಂದರೆ ಯಾವುದೇ ಕಷ್ಟ ಕಾರ್ಪಣ್ಯ ದಾನ ದಾರಿದ್ರ್ಯಗಳು ಏನೇ ಅವರಿಗೆ ಬಂದರೂ ಕೂಡ ಅದನ್ನು ಎದುರಿಸಿ ನಿಲ್ಲುವಂತಹ ಸಾಮರ್ಥ್ಯಗಳನ್ನು ಹೊಂದಿರತಕ್ಕಂಥದ್ದಾಗಿರ್ತಾರೆ. ಯಾಕಂತ ಹೇಳಿದ್ರೆ ನೋಡಿ, ಇವರು ಬಹಳ ಬಹಳಷ್ಟು ಕೂಡ ಉತ್ಸುಕರು ಮತ್ತು ವಿಶಾಲವಾದ ಮನಸ್ಥಿತಿ ಉಳ್ಳವರು, ಹಾಗೆ ಬಹಳಷ್ಟು ಸ್ವಾಭಾವಿಕರು. ಯಾಕಂದ್ರೆ ಇವರಿಗೆ ನೋಡಿ ಹಠ, ಕೋಪ, ಆವೇಶ ಬಹಳಷ್ಟು ಇರ್ತಕ್ಕಂಥದ್ದವರಾಗಿರ್ತಾರೆ. ಯಾಕಂದ್ರೆ ಇನ್ನೊಬ್ಬರನ್ನ ನಡೆ ನೋಡಿ ಇವರು ಕಲಿಯಕ್ಕಿಲ್ಲ, ಯಾಕಂದ್ರೆ ಇವ್ರನ್ನ ನಡೆ ನೋಡಿ ಇನ್ನೊಬ್ರು ಕಲಿಯವರಾಗಿರ್ತಾರೆ. ಯಾಕಂತ ಹೇಳಿದ್ರೆ ಇವರು ಇಡು ಇಡುವಂಥ ಹೆಜ್ಜೆ ಆಗಿರ್ಬೋದು, ಇವ್ರು ಮಾಡುವಂಥ ಕೆಲಸ ಕಾರ್ಯಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಬಹಳಷ್ಟು ಪ್ರಬಲವಾಗಿರ್ತದೆ. ಯಾಕಂದ್ರೆ ಇವ್ರಿಗೆ ನೋಡಿ ಬಹಳ ಅಧಿಕಾರ ಪ್ರಿಯರು ಬಹಳ ಜಾಸ್ತಿ. ಅಧಿಕಾರ ಪ್ರಿಯ ಅಂತ ಹೇಳಿದ್ರೆ ವಿಶೇಷವಾಗಿರ್ತಕ್ಕಂಥದ್ದು ಗೌರ್ಮೆಂಟ್ ಅಧಿಕಾರಿಗಳಾಗಿರ್ಬೋದು, ಲಾ ಲಾಯರ್ಗಳಾಗಿರ್ಬೋದು, ಜಡ್ಜಸ್ಗಳಾಗಿರ್ಬೋದು, ಮತ್ತು ದಕ್ಷ ಅಧಿಕಾರಿಗಳಾಗಿರ್ತಕ್ಕಂಥ I P S I I P S I A S ಇಂಥ ವರ್ಗದವರಲ್ಲಿ ಜಾಸ್ತಿ ಮೇಷರಾಶಿಯವರು. ಯಾಕಂತ ಹೇಳಿದ್ರೆ ಇವರಲ್ಲಿ ಬಹಳಷ್ಟು ನಿಷ್ಠೆ ಜಾಸ್ತಿ ಆಗಿರ್ತಾರೆ, ಸ್ವಾಭಿಮಾನಿಗಳಾಗಿರ್ತಾರೆ ಮತ್ತು ಅತಿಯಾಗಿ ಇವರು ಪರಾವಲಂಬಿಗಳಾಗಿರ್ತಾರೆ. ಹಾಗೆ ಬಹಳಷ್ಟು ಇವರು ಕೆಲವೊಂದು ವಿಶಾಲವಾದ ಮನಸ್ಥಿತಿ ಹೊಂದಿದವರಾಗಿರೋದ್ರಿಂದ ಇವರು ಬಹಳಷ್ಟು ಪ್ರಾಣಿಪ್ರಿಯರು ಕೂಡ ಆಗಿರ್ತಾರೆ. ಹಾಗೆ ಇವರು ಕೆಲವೊಂದು ದಟ್ಟ ಅರಣ್ಯ ಈ ಪ್ರದೇಶಗಳಲ್ಲಿ ಬಹಳಷ್ಟು ಮನವೊಲಿಕೆಗಳಿರುತ್ತೆ. ಯಾಕಂದ್ರೆ ಈ ಜಾಗದವರಿಗೆಲ್ಲ ಬಹಳಷ್ಟು ಪ್ರಿಯವಾಗಿರ್ತಕ್ಕಂಥ ಮನಸ್ಥಿತಿದವರಾಗಿರ್ತಾರೆ. ಹಾಗೆ ನೋಡಿ, ಬಹಳಷ್ಟು ಇವರಲ್ಲಿರ್ತಕ್ಕಂತಹ ಪ್ರತಿಯೊಂದು ಕೆಲಸ ಕಾರ್ಯದಲ್ಲೂ ಕೂಡ ಬಹಳಷ್ಟು ವಿಜೃಂಭಣೆಯಾಗಿ ಬೆಳೀತಕ್ಕಂತಹ ಭಾವನೆ ಅಭಿಲಾಷೆಗಳು ಇವರದಾಗಿರುತ್ತದೆ. ಮತ್ತು ಇವರಿಗೆ ಮೇಷರಾಶಿಯವರಿಗೆ ಶುಭವಾದ ಸಂಖ್ಯೆ ಯಾಕಂತ ಹೇಳಿದ್ರೆ ಶುಭವಾದ ಸಂಖ್ಯೆ ಎರಡು ಮೂರು ಒಂಬತ್ತು ಇವ್ರದ್ದಾಗಿರುತ್ತೆ. ಯಾಕಂದರೆ ಈ ಅಂಕೆಯಲ್ಲಿ ಅವರ ಮೊಬೈಲ್ ನಂಬರ್ ಆಗಿರ್ಬೋದು, ಇಲ್ಲವಾದರೆ ಅವರ account number, bank account number ಆಗಿರ್ಬೋದು, ಇಲ್ಲವಾದರೆ ನಿವೇಶನ ನಂಬರ್ ಆಗಿರ್ಬೋದು, ಇಲ್ಲವಾಯ್ತಂತ ಹೇಳಿದ್ರೆ ಅವರ ವೆಹಿಕಲ್ ನಂಬರ್ ಆಗಿರ್ಬೋದು. ಇದನ್ನು ಬಳಸ್ಕೋಬೇಕಾಗುತ್ತೆ. ಇನ್ನೊಮ್ಮೆ ಬರ್ಕೊಳ್ಳಿ, ಎರಡು ಮೂರು ಒಂಬತ್ತು ಈ ಅಂಕೆ ಬಹಳಷ್ಟು ಅವರೇ ಪ್ರಬಲವಾಗಿರ್ತಕ್ಕಂಥದ್ದಾಗಿರುತ್ತೆ. ಹಾಗೆ ಇವರಿಗೆ ವಿಶೇಷವಾಗಿರ್ತಕ್ಕಂಥದ್ದು ಶುಭ ದಿಕ್ಕು. ಯಾಕಂತ ಹೇಳಿದ್ರೆ ಪೂರ್ವ ದಿಕ್ಕು ಆಗಿರುತ್ತೆ ಇವರದು ಶುಭವಾದ ದಿಕ್ಕು. ಇವರು ನಿವೇಶನ ಖರೀದಿ ಮಾಡೋಕ್ಕಾಗಿರಲಿ, ಇಲ್ಲ ಮನೆ ಕಟ್ಟೋದಕ್ಕಾಗಿರಲಿ, ಮನೆ ಕಟ್ಟುವಾಗ ಪೂರ್ವ ದಿಕ್ಕಿಗೆ ಬಾಗಿಲನ್ನೇ ಇಟ್ಟೇ ಇವರು ಮಾಡಬೇಕಾಗುತ್ತೆ. ಬಹಳಷ್ಟು ಶುಭವಾಗಿರ್ತಕ್ಕಂಥದ್ದು. ಹಾಗೆ ಮಲಗುವಂಥ ಕೋಣೆ, ರೂಮ್, ಬೆಡ್ರೂಮ್ ಆಗಿರ್ಬೋದು. ಯಾಕಂದರೆ ಪೂರ್ವಾಭಿಮುಖ ಮುಖ ಮಾಡಿ ತಲೆ ಭಾಗವನ್ನು ಮಾಡಿ ಮಲಗುವುದು ಬಹಳಷ್ಟು ಶ್ರೇಷ್ಠಕರ, ಬಹಳಷ್ಟು ಅದೃಷ್ಟಕರವಾಗಿರ್ತಕ್ಕಂಥದ್ದು. ಹಾಗೆ ವಿಶೇಷವಾಗಿ ಶುಭವಾದ ವಾರಗಳು ಇವರಿಗೆ ನೋಡಿ, ವಾರ ಅಂತ ತೆಗೆದುಕೊಂಡಾಗ ನಾವು ಅತಿಯಾಗಿ ವಿಶೇಷದಾಯಕವಾಗಿರ್ತಕ್ಕಂಥದ್ದು ಭಾನುವಾರ ಹಾಗೆ ಗುರುವಾರ ಬಹಳಷ್ಟು ಮೇಷರಾಶಿಯವರಿಗೆ ಅದೃಷ್ಟದಾಯವಾಗಿರ್ತಕ್ಕಂಥದ್ದು. ಆ ದಿನ ನಿಮ್ಮ ಕೆಲಸ ಕಾರ್ಯ ವ್ಯವಹಾರ ಯಾವುದೇ ಶುಭ ಕಾರ್ಯಗಳಿರಲಿ ಆ ದಿನ ನೀವು ಮಾಡಬೇಕಾಗತ್ತೆ. ಯಾಕಂದರೆ ಭಾನುವಾರ ದಿವಸ ಮತ್ತು ಗುರುವಾರ ದಿವಸ ಈ ಎರಡು ನಿಮ್ಮನ್ನು ಅದೃಷ್ಟದಾಯಕವಾಗಿರೋದ್ರಿಂದ ನಿಮ್ಮದು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಬೇಕಂದ್ರೂ ಕೂಡ ಮಕ್ಕಳು ಎಜುಕೇಷನಲ್ಲಾಗಿರ್ಬೋದು, ಇಲ್ಲ ವಿವಾಹ ಕಾರ್ಯದಲ್ಲಾಗಿರ್ಬೋದು, ಇಲ್ಲಾಂದರೆ ಅವರು ಜಾಬ್ ಕೆಲಸದಲ್ಲಿ ಮುಂದುವರಿತಕ್ಕಂಥದ್ದು ಭಾಗದಲ್ಲಾಗಿರ್ಬೋದು, ಈ ದಿನಗಳಲ್ಲಿ ಮಾಡಬೇಕಾಗತ್ತೆ. ಯಾಕಂದರೆ ಈ ದಿನಗಳಲ್ಲಿ ಮಾಡೋದ್ರಿಂದ ಬಹಳಷ್ಟು ಶ್ರೇಷ್ಠಕರವಾಗಿ ಆಗ್ತಕ್ಕಂಥದ್ದಾಗುತ್ತೆ. ಹಾಗೆ ಅವರಿಗೆ ಶುಭ ವರ್ಣ ಕೆಂಪು ಬಣ್ಣದಂದರೆ ಬಹಳ ಪ್ರಿಯ. ಯಾಕಂದರೆ ಮೇಷರಾಶಿಗೆ ಕುಜಾಧಿಪತಿ ಆಗುವುದರಿಂದ ಕೆಂಪು ವರ್ಣ ಮಾಡು ಮಾ ಹಾಕುವಂಥದ್ದು, ಕೆಂಪು ವಸ್ತ್ರ, ಕೆಂಪು ಬಟ್ಟೆ ಇದು ಬಹಳಷ್ಟು ಪ್ರಿಯವಾಗಿರ್ತಕ್ಕಂಥದ್ದು. ಕೆಂಪು ಬಣ್ಣ ವಾಹನಗಳ ಖರೀದಿ ಮಾಡತಕ್ಕಂಥದ್ದಾಗಿರ್ಬೋದು, ಹಾಗೆ ಕೆಂಪು ವಸ್ತ್ರಕ್ಕೆ ಸೇರಿರುವಂತಹ ಬಣ್ಣದ ಬಟ್ಟೆಗಳನ್ನು ಧರಿಸ್ಕೊಳ್ತಕ್ಕಂಥದ್ದು, ಮತ್ತು ಮನೆಗೆ ಸ್ವಲ್ಪ ಕೆಂಪು ಧಾರಕವಾಗಿರತಕ್ಕಂಥದ್ದು ಮಾಡುವಂಥದ್ದು, ಈ ಥರ ಎಲ್ಲ ಅತಿಯಾಗಿ ಮಾಡೋದ್ರಿಂದ ಬಹಳಷ್ಟು ಅವರಲ್ಲಿ ಬೆಳವಣಿಗೆ ಗುಣಾತ್ಮಕವಾಗಿ ಆಗುತ್ತೆ. ಹಾಗೆ ಅವರ ಹವಳ, ಅವರ ಉಂಗುರನ್ನು ಕೂಡ ಹಾಕೊಳ್ಳೋ ರಿಂಗ್ ಕೂಡ ಧರಿಸ್ಕೊಳ್ಳುವಂಥದ್ದು, ರತ್ನಗಳು ಅವರಿಗೆ ಹವಳ ಅಂತ ಬರ್ತದೆ. ಹವಳವನ್ನು ಧರಿಸೋದ್ರಿಂದ ಬಹಳಷ್ಟು ಶ್ರೇಷ್ಠವಾಗುತ್ತೆ. ಹಾಗೆ ಅವರ ಆರೋಗ್ಯದಲ್ಲಿ ಮತ್ತು ಎಲ್ಲ ರೀತಿಯಲ್ಲೂ ವೃದ್ಧಿದಾಯಕವಾಗಿ ಆಗಿರುತ್ತೆ. ಮತ್ತು ಇನ್ನೊಂದು ಮುಖ್ಯವಾಗಿ ಏನಂತ ಹೇಳಿದ್ರೆ ವಿಶೇಷದಾಯಕವಾಗಿ, ಯಾಕಂದರೆ ಇವರು ಮೇಷರಾಶಿಯಲ್ಲಿ ಹುಟ್ಟಂಥ ವ್ಯಕ್ತಿಗಳು ಹೇಗಿರ್ತಾರೆ ಅಂದರೆ ಬಹಳಷ್ಟು ಎತ್ತರವಾಗಿರ್ತಾರೆ, ಮತ್ತು ಅವರ ಕತ್ತು ಕೂಡ ಬಹಳಷ್ಟು ಎತ್ತರವಾಗಿರುತ್ತೆ, ಮತ್ತು ಗೋಧಿ ಬಣ್ಣಕ್ಕೆ ಹೋಲ್ತಕ್ಕಂಥದ್ದಾಗಿರ್ತಾರೆ, ಮತ್ತು ಗೋಲು ಮುಖ, ಮತ್ತು ಕಣ್ಣು ಬಹಳಷ್ಟು ಚುರುಪು ಕಣ್ಣಾಗಿರ್ತಕ್ಕಂಥದ್ದು, ಮೂಗು ನಾಸಿಕವು ಒಂದು ರೂಪದಲ್ಲಿ ವಿಶೇಷವಾಗಿ ಉದ್ದನೆ ಆಗಿರ್ತಕ್ಕಂಥದ್ದು, ಈ ಥರ ಎಲ್ಲ ಚಾಕುಚಕ್ಕತೆ ಆಗಿರ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ತೀಕ್ಷ್ಣವಾದ ಕಣ್ಣು ದೃಷ್ಟಿ, ಯಾಕಂತ ಹೇಳಿದ್ರೆ ಇವರಲ್ಲಿ ಏನು ನಡೀತಾ ಇದೆ, ಏನು ಆಗ್ತಾ ಇದೆ ಎಲ್ಲ ಗ್ರಹಿಸ್ತಕ್ಕಂಥ ಶಕ್ತಿ ಬಹಳಷ್ಟು ಅಧಿಕವಾಗಿರ್ತಕ್ಕಂಥದ್ದಾಗಿರುತ್ತೆ. ಹಾಗೆ ವಿಶೇಷವಾಗಿ ಇರುತ್ತೆ ಇವರಲ್ಲಿರ್ತಕ್ಕಂಥದ್ದು ಕೆಲವೊಂದು ದುಡುಕು ಸ್ವಭಾವಗಳ ನಿರ್ಧಾರದಿಂದ, ಮತ್ತು ಕೆಲವೊಂದು ಇವರಿಗೆ ಹೊರಗಡೆಯಿಂದ ಕೆಲವೊಂದು ಅಪಮಾನ, ಅಪಚಾರ, ಅವಮಾನಗಳು ಆಗೋದ್ರಿಂದ, ಮತ್ತು ಕೆಲವೊಂದು ದೃಷ್ಟಿದೋಷಕ್ಕೆ ಕೆಲವೊಂದು ತುತ್ತಾಗುವಂಥದ್ದು, ಹಾಗೆ ಜಾತಕದಲ್ಲಿ ಕೆಲವೊಂದು ರಾಹು ನೀಚನಿದ್ದಾಗ, ಕೇತು ನೀಚನಿದ್ದಾಗ, ಗುರು ನೀಚ ಸ್ಥಾನದಲ್ಲಿದ್ದಾಗ ಕೆಲವೊಂದು ಅವಮಾನ, ಅಪಚಾರ, ಮಾಟ, ಮಂತ್ರ, ದೃಷ್ಟಿ ಪ್ರಯೋಗಗಳಿಗೆ ಅತಿಯಾಗಿ ಒಳಗಾಗ್ತಾರೆ. ಮತ್ತು ಹಾಗೆ ನಂಬಿದಲ್ಲೆಲ್ಲ ತುಂಬಾ ಮೋಸಗಳಾಗ್ತಕ್ಕಂಥದ್ದಾಗುತ್ತೆ. ಅದರಲ್ಲೂ ಎಸ್ಪೆಷಲಿ ಹೆಣ್ಣು ಮಕ್ಕಳಿಗೆ ಬಹಳಷ್ಟು ನಂಬಿಕೆ ನಂಬಿದವರಿಂದ ಬಹಳಷ್ಟು ಮೋಸಗಳಾಗುವಂಥದ್ದು, ದೂರವಾಗುವಂಥದ್ದು, ಅವರ ಕಡೆಯಿಂದ ನಂಬಿದವರಿಂದ ಎಲ್ಲ ರೀತಿಯಿಂದ ವಿಭಜನೆ ಆಗುವಂಥದ್ದು, ಆತ್ಮೀಯತೆಯಿಂದ ಕಳ್ಕೊಳ್ಳುವಂಥದ್ದು, ಸ್ನೇಹ ಸಂಬಂಧಗಳೆಲ್ಲ ಕಳ್ಕೊಳ್ಳುವಂಥದ್ದು, ಇದು ಅತಿಯಾಗಿ ಕಾಡ್ತಕ್ಕಂಥದ್ದಾಗುತ್ತೆ. ಇದರಿಂದ ಬಹಳ ಡಿಪ್ರೆಷನ್ಗೆ ಒಳಗಾಗುವಂಥದ್ದಾಗುತ್ತೆ. ಅವರ ದೇಹ, ಆರೋಗ್ಯ, ಮನಸ್ಥಿತಿ ಎಲ್ಲವೂ ಕೂಡ ವಿಭಜನೆಗಳಾಗುವಂಥದ್ದಿರುತ್ತೆ. ಹಾಗೆ ಮುಖ್ಯವಾಗಿ ಇವರಲ್ಲಿ ಪ್ರಬಲವಾಗಿರ್ತಕ್ಕಂಥದ್ದು ಏನಂತ ಹೇಳಿದ್ರೆ ಬಹಳಷ್ಟು ಆರ್ಥಿಕ ಹಣಕಾಸಿನಲ್ಲಿ ಬಹಳ ನಷ್ಟ ಭಯಗಳನ್ನು ಅನುಭವಿಸ್ತಕ್ಕಂಥದ್ದಾಗುತ್ತೆ. ಯಾಕಂತ ಹೇಳಿದ್ರೆ ಬೇರೆಯವ್ರನ್ನ ನಂಬಿ ಹಣಕಾಸು ಕೊಡತಕ್ಕಂಥದ್ದು, ಯಾವುದೋ ವ್ಯವಹಾರಗಳಲ್ಲಿ ಹೂಡಿಕೆ ಮಾಡತಕ್ಕಂಥದ್ದು, ಯಾವುದೋ ಒಂದು ಕೆಲಸ ಕಾರ್ಯದಲ್ಲಿ ಇನ್ನೊಬ್ಬರಿಗೆ ಕೊಡತಕ್ಕಂಥದ್ದು ಮಾಡತಕ್ಕಂಥ ಸಂದರ್ಭದಲ್ಲಿ ಆ ಹಣಕಾಸಿನಲ್ಲಿ ಬಹಳಷ್ಟು ತೊಂದರೆಗಳನ್ನು ವ್ಯಾಪಿಸ್ಕೊಳ್ತಕ್ಕಂಥದ್ದಾಗುತ್ತೆ.
ಇವರೇನೇ ಮಾಡಿದ್ರು ಕೂಡ ಸಾಧಾರಣವನ್ನು ತಿಳ್ಕೊಂಡು ಮಾಡಬೇಕಾಗತ್ತೆ. ಇದಂತೂ ಬಹಳ ಮುಖ್ಯ. ಇಂತಹ ಸಮಸ್ಯೆಗಳು ಏನಾದರೂ ನಿಮ್ಮಲ್ಲಿ ಅತಿಯಾಗಿ ತೊಂದರೆಗಳು ಕಾಡ್ತಾ ಇದೆ ಅಂತ ಹೇಳಿದ್ರೆ, ವಿಶೇಷವಾಗಿರ್ತಕ್ಕಂಥ ನಮ್ಮ ಭಗವತಿ ಭದ್ರಕಾಳಿ ಅಮ್ಮನವರ ಪೂಜಾ ವಿಧಿವಿಧಾನದಿಂದ ಪರಿಹಾರ ಮಾರ್ಗವಿದೆ, ಚಿಂತಿಸಬೇಡಿ. ಹಾಗೆ ನಮ್ಮ ನಂಬಿಕೆ ಯೂಟ್ಯೂಬ್ ಕನ್ನಡ ವಾಹಿನಿ ವೀಕ್ಷ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಇನ್ನೂ ನಿತ್ಯವೂ ಕೂಡ ಹನ್ನೆರಡು ರಾಶಿ ದ್ವಾದಶ ರಾಶಿಗಳ ಬಗ್ಗೆ ಎಲ್ಲವೂ ಮುಂದಿನ ಎಪಿಸೋಡ್ನಲ್ಲಿ ತಿಳಿಸಿಕೊಡ್ತೇನೆ. ನಿಮ್ಮ ಏನೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿದ್ದರೂ ನಮ್ಮ ಕೆಳಕಂಡ ಕಾಣ್ತಕ್ಕಂತಹ ವಿಳಾಸಕ್ಕೆ ಹಾಗೆ ಫೋನ್ ನಂಬರ್ಗೆ ಕರೆ ಮಾಡಿ. ನಮಸ್ಕಾರ.
ಪ್ರತ್ಯಂಗಿರ ಹೋಮ ಭಗವತಿ ತಾಯಿಯ ಸೇವೆಗಾಗಿ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಕ್ಕೆ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಲು ಈ ಕೆಳಕಂಡ ವಿಳಾಸದಲ್ಲಿ ಸಂಪರ್ಕಿಸಬಹುದು. ಹಾಗೆ ಪ್ರತಿ ತಿಂಗಳ ಹುಣ್ಣಿಮೆಯಂದು ಮೈಸೂರಿನಲ್ಲಿ ಗುರೂಜಿಯವರಿಂದ ಎರಡು ದಿನಗಳ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಈ ಕೆಳಕಂಡ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.